ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಕೊಂಬೆಳ್ಳಿ ಗ್ರಾಮದ ಊರ ಮಾರಮ್ಮನ ಕೋಣ ಇದ್ದು, ಕೊಂಬೆಳ್ಳಿ ಗ್ರಾಮದವರು ಊರು ಮಾದಮ್ಮನ ದೇವಿಗೆ ಕೋಣ ಬಿಟ್ಟು 2 ವರ್ಷ ಆಗಿತ್ತು. ಆದರೆ ದಿನಾಂಕ 19/7/2025 ಸಾಯಂಕಾಲ ಮೀನಕೆರೆ ಗ್ರಾಮದ ಹತ್ತಿರ ಕರೇಕಲ್ ಗಂಗಮ್ಮ ಹಳ್ಳದ ಹತ್ತಿರ ಕೊಂಬೆಹಳ್ಳಿ ಗ್ರಾಮದ ಊರು ಮಾರಮ್ಮ ದೇವಿಗೆ ಬಿಟ್ಟಿರುವ ಕೋಣವನ್ನು ಕಡೆದು ಶಿರ ಒಂದು ಕಡೆ ರುಂಡ ಒಂದು ಕಡೆ ಬಿಸಾಡಿರುವುದು ಕಂಡುಬಂದಿತು. ಇದನ್ನು ಆ ಜಾಗದಲ್ಲಿ ಓಡಾಡುವ ಸಾರ್ವಜನಿಕರಿಗೆ ತಿಳಿಸಿದಾಗ ಕೊಂಬೆಳ್ಳಿ ಗ್ರಾಮದ ಗ್ರಾಮಸ್ಥರು ಪೊಲೀಸ್ ಇಲಾಖೆಗೆ ತಿಳಿಸಿದ್ದಾರೆ. ಆಗ ತಕ್ಷಣ ಪೊಲೀಸ್ ಇಲಾಖೆಯವರು ಗುಡಕೋಟೆ ಪಿಎಸ್ಐ, ಹೊಸಳ್ಳಿ ಪಿಎಸ್ಐ ಮತ್ತು ಸಿಪಿಐ ಕೂಡ್ಲಿಗಿ ಡಿವೈಎಸ್ಪಿ ಮಲ್ಲೇಶ್ ದೊಡ್ಮನಿ ಇವರು ಬಂದು ಸ್ಪಾಟ್ ವಿಸಿಟ್ ಮಾಡಿ ಈ ಕೃತ್ಯ ನಡೆದ ಜಾಗದಲ್ಲಿ ಕೊಂಬೆಳ್ಳಿ ಗ್ರಾಮದ ಗ್ರಾಮಸ್ಥರನ್ನ ನಿಲ್ಲಿಸಿ ಹೊಸಳ್ಳಿ ಪಿಎಸ್ಐ ಫೋಟೋ ಮತ್ತು ವಿಡಿಯೋ ಮಾಡಿ, ಇದಾದ ನಂತರ ಚಿಕ್ಕ ಜೋಗಿಹಳ್ಳಿ ಪಶು ಸಂಗೋಪನೆ ಇಲಾಖೆ ಅಧಿಕಾರಿಗಳು ಬಂದು ಪೋಸ್ಟ್ ಮಾರ್ಟಮ್ ಅನ್ನ ಮಾಡಿದರು. ಇದನ್ನು ರಿಪೋರ್ಟ್ಗೆ ಕಳಿಸುತ್ತೇವೆ ಎಂದು ಪಶು ಆರೋಗ್ಯ ವೈದ್ಯಾಧಿಕಾರಿಗಳು ತಿಳಿಸಿದರು. ಇದಾದ ನಂತರ ಪೊಲೀಸ್ ಇಲಾಖೆಯವರು ತನಿಖೆಗೆ ಮುಂದಾದರು ಮತ್ತು ಕೊಂಬೆಹಳ್ಳಿ ಗ್ರಾಮದ ಮುಖಂಡರು ಗ್ರಾಮಕ್ಕೆ ಟಾಟಾ ಏಸ್ ಆಟದ ಮುಖಾಂತರ ಕೊಂಬೆಹಳ್ಳಿ ಗ್ರಾಮದ ಮುಖಂಡರು ಹಾಕಿಕೊಂಡು ಹೋದರು. ಇಂತಹ ಕೃತ್ಯ ಘಟನೆ ನಡೆಯಬಾರದೆಂದು ಪೊಲೀಸ್ ಇಲಾಖೆ ಸರಿಯಾದ ರೀತಿಯಿಂದ ತನಿಖೆ ಮಾಡಿ ಈ ಕೋಣವನ್ನು ಕಡಿದ ವ್ಯಕ್ತಿಗಳನ್ನು ಹುಡುಕಿ ಸರಿಯಾದ ಶಿಕ್ಷೆ ಕೊಡಬೇಕು. ಇಂತಹ ಘಟನೆಗಳು ಮತ್ತೆ ಜರುಗಬಾರದು ಎಂದು ಕೊಂಬೆಳ್ಳಿ ಗ್ರಾಮಸ್ಥರು ಬಿಎಸ್ಪಿ ನ್ಯೂಸ್ ಚಾನೆಲ್ನೊಂದಿಗೆ ಅಲ್ಲಿ ಆಗಿರುವ ಅನ್ಯಾಯವನ್ನು ಹೇಳಿಕೊಂಡರು. ಗ್ರಾಮದ ಮುಖಂಡರು ಸಿದ್ದರಾಜು, ಮಹಲಿಂಗಪ್ಪ, ಎಕೆ ಬಸಣ್ಣ ಮತ್ತು ಬಿ ಬಸಣ್ಣ, ವಸಂತಪ್ಪ, ಪಾಲಯ್ಯ, ಪೂಜಾರಿ, ಮಲ್ಲಯ್ಯ ಇನ್ನೂ ಅನೇಕ ಮುಖಂಡರು ಸೇರಿದ್ದರು. ವರದಿ ಹೊಂಬಾಳೆ ತಿಪ್ಪೇಸ್ವಾಮಿ, ಮೀನಕೆರೆ, BSP news.
ಸರಿ ಸರ್, ಸರಿ.
ಗುಡಕೋಟೆ ಸಾಹೇಬ್ರು, ನಮ್ಮ ಸಾಹೇಬ್ರು ಎರಡು ಪೊಲೀಸ್.
ಹಾಂ. ಕೂಡ್ಲಿಗಿ ತಾಲೂಕು ಕೊಂಬೆಳ್ಳಿ ಎಂಬ ಗ್ರಾಮಕ್ಕೆ ನಾವು ಬಂದಿದ್ದೀವಿ ಇವತ್ತು. ಆ ಗ್ರಾಮದವ್ರು ಏನೋ ಅವ್ರ ಊರಮ್ಗೆ ಕೋಣ ಬಿಟ್ಟಿದ್ರು. ಆ ಕೋಣ ನಿನ್ನೆ ಯಾರೋ ಕಡ್ದಾರಂತಂದು ಎಲ್ಲ ಪೊಲೀಸ್ ಇಲಾಖೆ, ಆ ಗುಡೆಕೋಟೆ ಪೊಲೀಸ್ ಇಲಾಖೆ, ಹೊಸಳ್ಳಿ ಪೊಲೀಸಿಗೆ ಬಂದು ಎಲ್ಲ ತನಿಖೆ ಮಾಡಿದ್ರು. ಇವತ್ತು ಗ್ರಾಮದವ್ರು ಅದ್ರ ಬಗ್ಗೆ ಏನು ಹೇಳ್ತಾರೆ ಅಣ್ಣ?
ನಮಗೇನಿಲ್ರಿ, ನ್ಯಾಯ ಸಿಕ್ಕಲ್ಲ. ನಮ್ಮೂರಲ್ಲಿ ಘಟನೆ 3-4 ಘಟನೆ ಆದವು. ಒಂದು ಘಟಕ ಅಂತೇಳಿ ಆಯಿತು. ಅಲ್ಲಿದ್ದ ಒಂದು ಬಸವಣ್ಣನ ಕಳ್ತನ ಆಯಿತು. ಒಂದು 3 ಎಮ್ಮೆ ಹೋದವು. ಅವಕ್ಕೆಲ್ಲ ಕಂಪ್ಲೇಂಟ್ ಕೊಟ್ಟರೆ ನಮಗೆ ಕಾನೂನು ಕ್ರಮ ತಗೊಂಡಿಲ್ಲ. ಅದಕ್ಕಾಗಿ ಇವಾಗ ಕ್ವಾಣನೊಂದು ಕಡ್ದಾರ. ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕಂತೇಳಿ ನಾವು ರೈತರು ಕೇಳ್ತಾ ಇದ್ವಿ. ಕೊಂಬಳ್ಳಿ ಗ್ರಾಮದವರು ನಮಗೆ TV9ನಲ್ಲಿ ನಮಗೆ ಬರ್ಬೇಕು, ನ್ಯಾಯ ಕೊಡಿಸ್ಕೊಡ್ಬೇಕು.
ನನ್ನ ಹೆಸರು ಸಿದ್ಧಲಿಂಗಪ್ಪ ಅಂತೇಳಿ.
ನಮ್ಮೂರಲ್ಲಿ ಎಲ್ಲ ಅನ್ಯಾಯ ಆಗಿದೆ. ಏನು ಕ್ರಮ ತಗೊಂಡಿಲ್ಲ ಸರಿಯಾಗಿ. ಏನೋ ಬೇಜವಾಬ್ದಾರಿಯಿಂದ ಎಲ್ಲ ತನಿಖೆ ಮಾಡಿ ಹೋಗಿದ್ದಾರೆ. ಅದನ್ನ ನಮಗೆ ನ್ಯಾಯ ದೊರಕಿಸ್ಕೊಡ್ಸ್ಬೇಕು, ನ್ಯಾಯ ದೊರಕಿಸ್ಕೊಡ್ಬೇಕಂತ ಹೇಳಿ ನಮ್ಮ ವಿನಂತಿ.
ನಮಸ್ಕಾರ.
ದೇವ್ರ ಮಿಚ್ಚರ್ ಐತಿ ಬಿಡ್ರಿ ಅದನ್ನ.
ಇಲ್ಲ ಸರ್, ಸ್ವಲ್ಪ ಹಳ್ಳಿ ಒಳಗೆ
ಬ್ಯಾಡ್ರಿ.
ಇಲ್ಲ, ಹಳ್ಳಿ ಒಳಗೆ ಭಯನೇ ಇಲ್ಲ ಸರ್.
ನಿಮ್ಗೆ ಹಿಡಿದು ಹೇಳಿದ್ಮೇಲೆ ಕೊಡ್ತೀನಿ, ಅವಾಗ ಮಾಡಿ ನ್ಯೂಸ್.
ಅಲ್ಲ, ಮತ್ತೆ ಇಂಥವೇ ಮಾಡ್ತಾರಂತ ನೀನು ಮನುಷ್ಯರು ಬಿಡ್ತಾರ?
ಅಲ್ಲ ಅಲ್ಲ, ನಿಮ್ಗೆ ಹಿಡಿದು ಅವ್ರು ಯಾರಂತ ಹೇಳಿದ್ಮೇಲೆ ಮಾಡ, ಅದು ಉಪಯೋಗ ಅವಾಗ ಉಪಯೋಗ.
ಹಂಗಲ್ಲ ಸರ್, ಇವು ಇಂಥವಲ್ಲೇ ಇಲ್ಲಿ ಒಂದು ಅಲ್ಲಿ ಕೊಲೆನೇ ಆಗಿತ್ತು ಮೊದಲಲ್ಲೇ, ಇಲ್ಲೇ ಇದೇ ಇದ್ರಾಗ.
ಎಲ್ಲಿ?